ಹುನ್ನಾರಗಳು ಸೀಮಿತ ಅಲ್ಲ, ಈ ಚಳುವಳಿಯ ಹುಟ್ಟು ಅಲ್ಲಿ ಪ್ರಾರಂಭ ಆಗಿದೆ. ಉಳಿಸ್ಬೇಕು, ಈ SEZ ನ ಹುನ್ನಾರಗಳನ್ನ ದಮನ ಮಾಡಬೇಕು. ಆ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಭೂಮಿ ನಮ್ಮದು. ನಾವಿವತ್ತು ಭೂಮಿಯನ್ನು ಉಳಿಸಿದೀವಿ ಪುರಾತನ ಕಾಲದಿಂದ, ಸ್ವಾತಂತ್ರ್ಯದ ಪೂರ್ವದಿಂದಲೂ ಕೂಡ, ಬ್ರಿಟಿಷರ ಪೂರ್ವದಿಂದಲೂ ಕೂಡ ರೈತರ ಕೈಯಲ್ಲಿ ಆಜನ್ಮ ಸಿದ್ಧ ಹಕ್ಕು ಆಗಿ ಉಳ್ಕೊಂಡಿರೋದು ಭೂಮಿ. ಯಾಕೆಂದ್ರೆ ನಿಸರ್ಗದತ್ತವಾಗಿ ಭೂಮಿ ಏನಿದೆ, ಆ ಭೂಮಿಯ ಒಡನಾಟ ರೈತನಿಗೆ ನೇರ ಸಂಬಂಧ ಇದೆ. ಆ ಭೂಮಿಯನ್ನು ಬಳಸಿಕೊಂಡು ಆಹಾರವನ್ನ ಬೆಳೆಯುವಂತಹ ವ್ಯವಸ್ಥೆಯನ್ನ ನಾವು ರೈತರು ಮಾಡಿದ್ದೀವಿ. ಆ ಎಲ್ಲ ಹಿನ್ನೆಲೆಯಲ್ಲಿ ನಿರಂತರವಾಗಿ ಭೂದೇವಿಯ ಗೌರವ ರಕ್ಷಣೆಯನ್ನ ಮಾಡಿ, ಭೂದೇವಿಗೆ ಹಸುರುಳಿಗೆಯನ್ನ ಉಳಿಸಿ ಆಹಾರದ ಭದ್ರತೆಯನ್ನು ನಾವು ಒದಗಿಸಿದ್ದೀವಿ. ಈಗ ಇವರಿಗೆ ಈ ಆಹಾರದ ಭದ್ರತೆ ಬೇಕಾಗಿಲ್ಲ, ಈ ಆರೋಗ್ಯದ ಕಾಳಜಿ ಇಲ್ಲ, ಜನಪರ ಕಾಳಜಿ ಇಲ್ಲ, ಮತದಾರರು ಕೇವಲ ಮತ ಹಾಕ್ಲಿಕ್ಕೆ ಬೇಕಾಗಿದೆ. ಅವ್ರ ಕಾಳಜಿಯಲ್ಲಿ ಈ ಸರ್ಕಾರಗಳಿಗೆ ಇಲ್ಲದೆ ಇರೋ ಕಾರಣ ನಾವಿವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮ ಬದುಕನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವು ಬಹಳ ಗಂಭೀರವಾದ ಚಿಂತನೆಯನ್ನ ಮಾಡಬೇಕಾಗಿದೆ. ಈ ದಮನಕಾರಿ ನೀತಿಗಳನ್ನ ನಾವು ದಮನ ಮಾಡಲೇಬೇಕಾಗಿದೆ. ಈ ಶತಸುಳ್ಳುಗಾರ ರಾಜಕೀಯ ಪಕ್ಷಗಳು ಎಲ್ಲರೂ ಶತ ಸುಳ್ಳುಗಾರರು, ಯಾರು ಕೂಡ ಕಡಿಮೆ ಇಲ್ಲ. ಯಾಕೆಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯಿಂದ ಹಿಂದಕ್ಕೆ ವಾಗ್ದಾನ ಮಾಡಿದಂತ ಕಾಂಗ್ರೆಸ್ ಪಕ್ಷ ಒಂದು ಅಂಶವನ್ನು ಜಾರಿಗೆ ತಂದಿಲ್ಲ. ಇವತ್ತು ಹೇಳ್ತಾ ಇದ್ದಾರೆ ನುಡಿದಂತೆ ನಡೆದ ಸರ್ಕಾರ, ಎಲ್ಲಿ ನುಡಿಗೆ ತಪ್ಪಿರುವ ಸರ್ಕಾರ ಅದು. ಯಾಕೆಂದ್ರೆ ಎಲ್ಲಿ ಗಾಂಧಿ ಭವನದಲ್ಲಿ ವಾಗ್ದಾನ ಮಾಡಿದ್ರು ಜನ ವಿರೋಧಿ ಎಲ್ಲ ಕಾಯ್ದೆಗಳನ್ನು ರದ್ದು ಮಾಡ್ತೀವಿ ಅಂತ ನಾವು ಹೇಳಿದ್ದಕ್ಕಿಂತ ಮುಂದೆ ಮುಂದುವರೆದು ಮಾತಾಡಿದ್ದು DK Shivakumar ಅವರು. ಆದ್ರೆ ಅವತ್ತು ವಾಗ್ದಾನ ಕೊಟ್ಟಿದ್ದು ಇವತ್ತಿಗೂ ಕೂಡ ಅವರಿಗೆ ನೆನಪೇ ಇಲ್ಲ. ಈ ಎಲ್ಲ ಪಕ್ಷಗಳು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಕೊಡುವಂತ ನೂರಾರು ಸುಳ್ಳು ಭರವಸೆಗಳನ್ನ ನಾವು ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ ನಂಬಬಾರದು ಅನ್ನೋ ಅಂತ ನಮ್ಮ ಗೆಳೆಯರು ಬಹಳ ಕರಾರುವಕ್ಕಾಗಿ ವಿಚಾರಗಳನ್ನು ತಮ್ಮ ಮುಂದೆ ಮಂಡನೆಯನ್ನ ಮಾಡಿದ್ದಾರೆ. ಹಾಗಾಗಿ ನಾವಿವತ್ತು ಯೋಚನೆ ಮಾಡಬೇಕಾಗಿರೋದು ಇಷ್ಟೇ, ನಾವೇನಾದ್ರೂ ಕೃಷಿಯನ್ನ ಇನ್ನು ಮುಂದೆ ಆಲೋಚನೆ ಮಾಡೋದಾದ್ರೆ, ಅಥವಾ ಕೃಷಿ ಬಗ್ಗೆ ಅಧ್ಯಯನ ಮಾಡೋದಾದ್ರೆ, ಅಥವಾ ಕೃಷಿಯನ್ನ ನಾಳೆ ನಮ್ಮ ಉಳಿವಿಗೆ ಉಳಿಸ್ಕೊಳ್ಳೋದಾದ್ರೆ, 60 ವರ್ಷಗಳ ಹಿಂದೆ ಕೃಷಿ ಹೇಗಿತ್ತು ಆ ವ್ಯವಸ್ಥೆಗೆ ನಾವು ಆಲೋಚನೆ ಮಾಡಬೇಕು, ಮರಳಬೇಕು ಕೂಡ. 60 ವರ್ಷಗಳ ಹಿಂದಿನ ಕೃಷಿಗೆ ನಾವು ಮರಳಬೇಕಾಗಿದೆ. ಇವತ್ತು 60 ವರ್ಷಗಳಿಂದ ಈಚೆಗೆ ಕೃಷಿಯನ್ನ ನಾವೇನು ಹೊಸ ಹೊಸ ವ್ಯವಸ್ಥೆಗಳನ್ನ ಗಮನದಲ್ಲಿಟ್ಕೊಂಡು ಶುರು ಮಾಡಿದ್ದೀವಿ. ಈ ವ್ಯವಸ್ಥೆ ಆಹಾರದ ಸಮಸ್ಯೆಯನ್ನ ನಿವಾರಣೆಯನ್ನ ಮಾಡ್ತು, ದೇಶದಲ್ಲಿ ಆಹಾರ ಭದ್ರತೆಯನ್ನ ಒದಗಿಸ್ತು. ಆದ್ರೆ ಬೆಳೆಯುವಂತ ರೈತ ಆಹಾರದನ್ನ ಬೆಳೆಸಿ ಬಹಳ ಕಡಿಮೆ ದರದಲ್ಲಿ ಮಾರಾಟ ಮಾಡಿ ಆರ್ಥಿಕ ಅಭದ್ರತೆಯನ್ನು ನಾವು ಇಡೀ ದೇಶದಲ್ಲಿ ಅನುಭವಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಮ್ಮ ಆರ್ಥಿಕ ಅಭದ್ರತೆಯ ಜೊತೆಗೆ ಈಗಿನ ಈ ರೀತಿಯ ಸರ್ಕಾರಗಳ ಹುನ್ನಾರಗಳೇನಿದೆ, ಕಾರ್ಪೊರೇಟ್ ಕಂಪನಿಗಳ ಹುನ್ನಾರಗಳೇನಿದೆ, ಈ ಹುನ್ನಾರಗಳು ನಮ್ಮನ್ನ ಭೂ ರಹಿತರನ್ನಾಗಿ ಮಾಡ್ತಾ ಇದ್ದಾವೆ, ವಸತಿ ರಹಿತರನ್ನಾಗಿ ಮಾಡ್ತಾ ಇದ್ದಾವೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವಿವತ್ತು ಆಲೋಚನೆ ಮಾಡಬೇಕಾಗಿರುವಂತ ವಿಚಾರ ಅಂತ ಹೇಳಿದ್ರೆ, ಈ 13 ಹಳ್ಳಿಯ ಹೋರಾಟಗಾರರು ಈ ಚಳವಳಿಯನ್ನ ಏನು ಹುಟ್ಟಾಕಿದ್ರು, ಈ ಹುಟ್ಟಾಕಿದಂತಹ ಹೋರಾಟ ವ್ಯಾಪಕವಾಗಿ ಆಗ್ಬೇಕು. ನಮ್ಮ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳಿಕ್ಕೆ, ಕೃಷಿಯನ್ನ ಉಳಿಸ್ಕೊಳ್ಳಿಕ್ಕೆ, ಪೀಳಿಗೆಯನ್ನ ಉಳಿಸ್ಕೊಳ್ಳಿಕ್ಕೆ, ವಿಷಮುಕ್ತ ಆಹಾರವನ್ನ ಉಳಿಸ್ಕೊಳ್ಳಿಕ್ಕೆ, ಆರೋಗ್ಯವನ್ನ ಉಳಿಸ್ಲಿಕ್ಕೆ ನಾವು ಈಗಾಗಲೇ ತಯಾರಿಯನ್ನ ನಡೆಸಬೇಕಾಗಿದೆ. ಹಾಗಾಗಿ ಈಗೇನು 60 ವರ್ಷಗಳಿಂದ ಈಚೆಗೆ ನಡೆದಿರುವಂತ ಎಲ್ಲ ವ್ಯವಸ್ಥೆಗಳು ಮತ್ತೆ ಸುಮಾರು 30 ವರ್ಷಗಳಿಂದ ಈಚೆಗೆ ಬಂದಿರುವಂತ SEZ ಕಾಯ್ದೆ ಏನ್ ಬಂದಿದೆ, ಸ್ಪೆಷಲ್ ಎಕನಾಮಿಕ್ಸ್ ಝೋನ್ ಅಂತೇಳಿ, ವಿಶೇಷ ಆರ್ಥಿಕ ವಲಯ, ಈ ಕಾಯ್ದೆಯ ಎಲ್ಲ ಪಕ್ಷಗಳು ಕೂಡ ಅದರ ಭಾಗವಾಗಿ ಸರಳೀಕರಣ ಮಾಡ್ತಾ ಮಾಡ್ತಾ ಕಾರ್ಪೊರೇಟ್ ಕಂಪನಿಗಳಿಗೆ ಇವರು ಬೆಂಬಲವಾಗಿ ನಿಂತಿದ್ದಾರೆ. ಯಾವುದೇ ಹೊಸ ಸರ್ಕಾರ ನಮ್ಮ ಎದುರಿಗೆ ಇವತ್ತು ಬಂದರೂ ಕೂಡ ಅದರ ಹಿಂದೆ ಇರುವಂತಹ ವ್ಯವಸ್ಥೆ ಕಾರ್ಪೊರೇಟ್ ಕಂಪನಿಗಳು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.